Guys, welcome back to my YouTube channel. ಇದು ಬಂದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಆದ್ದರಿಂದ ನನ್ನ ಮಗಳಿಗೆ ಮಾರ್ನಿಂಗ್ ಕ್ಲಾಸ್ ಇದೆ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಸೊ ಅವಳಿಗೆ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಿದ್ದೆ. ಜೊತೆಗೆ ಇವತ್ತು ನಾನು ಮೂರನೇ ವಾರ ಶನಿ ಮಹಾತ್ಮ ದೇವರಿಗೆ ಎಳ್ಬತ್ತಿ ಹಚ್ಚಬೇಕು. ಹಾಗಾಗಿ ಮನೇಲೇ ತುಳಸಿ ಗಿಡಗಳಿತ್ತು. ಆ ತುಳಸಿ ಸ್ವಲ್ಪ ಎಲ್ಲ ಕಟ್ ಮಾಡಿಕೊಂಡು ಅದ್ರ ಜೊತೆಗೆ ಸಾಮಂತಿಗೆ ಹೂ ಕೂಡ ತಂದಿದ್ದೆ. ಎರಡನ್ನೂ ಮಿಕ್ಸ್ ಮಾಡಿ ಸೊ ದೇವರಿಗೆ ಹಾರ ಮಾಡಿ ಹಾಕೋಣ ಅಂಥೇಳಿ, ರೆಡಿ ಮಾಡೋಣ ಅಂಥೇಳಿ ಮೇಲ್ಗಡೆ ಬಂದೆ. ಸ್ವಲ್ಪ ಅಂದರೆ ಒಂದು ನಾಲ್ಕೈದು ಗಿಡಗಳಿದೆ ತುಳಸಿ ಗಿಡ. ಅದರಲ್ಲಿ ಒಂದು ಅರ್ಧ ಮಾರಷ್ಟು ತುಳಸಿನ ನಾವು ಕಟ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಹೂವು ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಒಂದು ನಾಲ್ಕೈದು ಗಿಡ ಇದೆ, ಅದರಲ್ಲೆಲ್ಲ ಚಿಗುರನ್ನ ನಾನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಕೈಯಲ್ಲಿ ಬೇಡ, ಕತ್ರಿಲಿ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಕತ್ರಿಲಿ ಕಟ್ ಮಾಡ್ತಿದ್ದೆ. ಕೈಯಲ್ಲೇ ನೀಟಾಗಿ ಬರ್ತಾಯಿತ್ತು. ಒಂದು ನಾಲ್ಕೈದು ಗಿಡದಲ್ಲಿ ಕೈಯಲ್ಲಿ ಕಟ್ ಮಾಡಿದೆ, ಇನ್ನೊಂದರಲ್ಲೆಲ್ಲ ಸ್ವಲ್ಪ ಕತ್ರಿಲೆ ನೀಟಾಗಿ ಕಟ್ ಮಾಡಿಕೊಂಡೆ. ಇನ್ನು ತುಳಸಿ ಇದು ನಾವು ಬೇಕು ಅಂತಲೇ ಯಾವುದು ಏನು ಹಾಕಿದ್ದಲ್ಲ, ಹಾಗೆ ಒಂದು ನಾಲ್ಕೈದು ಬೀಜಗಳನ್ನ ಉದುರಿಸಿದ್ದು. ಸೊ ಒಂದು ಪಾಟಿಂದ ಪಕ್ಕ ಪಕ್ಕ ಏನು ಪಾಟ್ ಇಟ್ಟಿರ್ತೀವಿ ಅದರಲ್ಲಿ ಹಾಗೆ ಬಂದಿರುವಂಥದ್ದು. ಇದು ಎಲ್ಲ ಮಾಮೂಲಿ ಬಿಳಿ ತುಳಸಿ ಗಿಡ. ಕಪ್ಪು ತುಳಸಿ ಅಂದರೆ ಕೃಷ್ಣ ತುಳಸಿ ಇದೆ, ಅದು ಒಂದೇ ಗಿಡ ಇರೋದು. ಇನ್ನು ನನ್ನ ಮಗಳಿಗೆ ಲೇಟ್ ಆಗುತ್ತೆ ಅಂತೇಳಿ ಅವಳನ್ನ ಸ್ಕೂಲಿಗೆ ಬಿಡೋಣ ಅಂಥೇಳಿ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದೆ. ನೋಡಿ, ಇಷ್ಟು ಸಿಕ್ಕಿದೆ ತುಳಸಿ. ಅದ್ರ ಜೊತೆಗೆ ಸ್ವಲ್ಪ ಸಾಮಂತಿಗೆ ಹೂವು, ಇದ್ರ ಜೊತೆಗೆ ರೋಸು, ಸುಗಂಧರಾಜ ಇವೆಲ್ಲ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಾನು ನಿನ್ನೆ ಸಿಟಿಗೇನು ಹೋಗಿರಲಿಲ್ಲ, ಸೊ ಹಾಗಾಗಿ ಅವೆಲ್ಲ ಏನು ತರೋಕ್ಕಾಗಲಿಲ್ಲ. ಬಟ್ ಇದು ಸಡನ್ಲಿ ಫ್ಲ್ಯಾಶ್ ಆಯ್ತು ನನಗೆ. ಸೊ ಮನೇಲೇ ತುಳಸಿ ಗಿಡ ಇದೆಯಲ್ಲ, ಅದರಲ್ಲೇ ತುಳಸಿ ಹಾರ ಮಾಡಿ ಹಾಕೋಣ ಅಂಥೇಳಿ. ಸೊ ನಾನು ಮಾಮೂಲಿ ದಾರದಲ್ಲೇ ಇದನ್ನು ಹಾರನ ಹೂ ಕಟ್ಟೋ ರೀತಿನೇ ಕಟ್ಕೋತೀನಿ. ಇದೆಲ್ಲ ಇನ್ನು ಸಾಮಂತಿಗೆ ಹೂ, ಬಿಡಿ ಹೂವು ನಾನು ಲಾಸ್ಟು ವೀಕು ಮನೆಗೆ ಅಂತ ತಂದು ಇಟ್ಕೊಂಡಿದ್ದು, ಅದರಲ್ಲೇ ಸ್ವಲ್ಪ ಇದೆ, ಅದೇ ಸಾಕು ಅಂತೇಳಿ. ನೋಡಿ, ಸ್ವಲ್ಪ ತುಳಸಿ, ಅದ್ರ ಜೊತೆಗೆ ಮಧ್ಯ ಮಧ್ಯ ಒಂದೊಂದು ಸಾಮಂತಿಗೆ ಹೂವು ಚೆನ್ನಾಗಿ ಕಾಣಿಸ್ತಾ ಇದೆ. ಸಾಕು, ಇಷ್ಟುದ್ದ ಆದರೂ ಖುಷಿ ಆಯಿತು. ನೋಡಿ, ಇಷ್ಟುದ್ದ ಆಗಿದೆ, ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಮನೆಯಲ್ಲೇ ತುಳಸಿ ಗಿಡ ಇರೋದ್ರಿಂದ ಚೆನ್ನಾಗಿ ಹಾರ ಆಯಿತು. ಇನ್ನು ಹಾರ ಎಲ್ಲ ಮಾಡಿಟ್ಟು ಇನ್ನು ತಿಂಡಿಗೆ ಅಂತೇಳಿ ಬಂದೆ. ನನ್ನ ಮಗಳಿಗೆ ದೋಸೆ ಇತ್ತು, ಸೊ ದೋಸೆ ಹಾಕಿ ಅವಳಿಗೆ ತಿಂಡಿ ಮಾಡಿ ಕಳಿಸಿದ್ದಾಯಿತು. ಇನ್ನು ನಿನ್ನೆ ನಾವು ಕಬಾನಕ್ಕೆ ಹೋಗಿ ಅಲ್ಲೇ ಎಲ್ಲ ಲೇಟ್ ಆಯಿತು. ಸೊ ಎಲ್ಲ ಜಾಸ್ತಿ ಫುಡ್ಡು, ಹೆವಿ ಫುಡ್ಡು ತಿಂದಿರೋದ್ರಿಂದ ಬೇರೆ ನನಗೇನು ತಿಂಡಿ ಬೇಡ ಅಂತೇಳಿ ಸ್ವಲ್ಪ ವೈಟ್ ರೈಸ್ ಕೂಡ ಇತ್ತು, ಅದನ್ನೇ ಸಿಂಪಲ್ಲಾಗಿ ಕರ್ಡ್ ರೈಸ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ಕರ್ಡ್ ರೈಸ್ ಮಾಡ್ಕೋತಾ ಇದ್ದೀನಿ. ಇನ್ನು ನನ್ನ ಜೊತೆಗೆ ನಮ್ಮ ಮನೆಯವ್ರಿಗೂ ಕೇಳಿದೆ ತಿಂತೀರಾ ಅಂತೇಳಿ.
ಅವರು ಕೂಡ ಸರಿ ಆಯಿತು ಮಾಡು, ನಾನು ತಿಂತೀನಿ ಅಂತ ಹೇಳಿದ್ರು. ಇನ್ನು ಮೊಸರು ಕೂಡ ಮನೇಲೇ ಇತ್ತು, ಮತ್ತು ಅನ್ನನೂ ಕೂಡ ಆಗ್ತಾಯಿತ್ತು ಇಬ್ರಿಗೂ. ಹಾಗಾಗಿ ಸಿಂಪಲ್ಲಾಗಿ ಮೊಸರನ್ನೇ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನನಗೆ ಬೇರೆ ಥರ ಏನು ಹೆವಿ ಮಸಾಲೆ ಹಾಕಿದ್ರೆ ಇಷ್ಟ ಆಗಲ್ಲ ಮೊಸರನ್ನಕ್ಕೆ. ಸಿಂಪಲ್ಲಾಗಿ ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನು ಕಡಲೆಬೇಳೆ, ಇನ್ನು ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು. ಸೊ ಖಾರ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿನ ಹಾಕೋತೀನಿ 2, ಬೇಡ ಅಂದರೆ ನಾನು ಅದನ್ನು ಹಾಕೋದಿಲ್ಲ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ, ಇನ್ನು ಬೇರೆ ಇನ್ನೇನೂ ಹಾಕೋದಿಲ್ಲ. ನೋಡಿ, ಸಿಂಪಲ್ಲಾಗಿ ಮೊಸರು ಒಗ್ಗರಣೆ ರೆಡಿ ಆಯಿತು. ಸೊ ಮೊಸರು ಒಗ್ಗರಣೆ ಆದ್ದರಿಂದ ತಟ್ಟೆಲಿ ಬೇಡ ಅಂತೇಳಿ ಒಂದು ಬಟ್ಲಿಗೆ ಹಾಕೋ ತಿಂತಾಯಿದ್ದೀನಿ. ಇನ್ನು ಅದ್ರ ಜೊತೆಗೆ ಈರುಳ್ಳಿ, ನನಗಂತೂ ಮೊಸರನ್ನಕ್ಕೆ ಈರುಳ್ಳಿ ತುಂಬ ಇಷ್ಟ. ಸೊ ನಾನು ಯಾವಾಗಲೇ ಮೊಸರನ್ನ ತಿಂದ್ರೂ ಸಾಮಾನ್ಯವಾಗಿ ಈರುಳ್ಳಿ ಜೊತೆಗೆ ತಿಂತೀನಿ. ನನ್ನನ್ನು ಈ ಕಾಂಬಿನೇಷನಲ್ಲಿ ತಿನ್ನೋದನ್ನು ನೋಡಿ ನಮ್ಮಲ್ಲಿ ನನ್ನ ಮಗಳು ನಮ್ಮನೆಯವರು ಕೂಡ ಸೇಮ್ ಹಾಗೇ ಮೊಸರನ್ನ ಜೊತೆಗೆ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ತಿಂತಾರೆ. ಸೊ ಈರುಳ್ಳಿ ಈ ಥರ ಜೊತೆಗೆ ತಿನ್ನೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ ಅಂಥೇಳಿ, ಜೊತೆಗೆ ಗ್ಯಾಸ್ಟ್ರಿಕ್ ಕೂಡ ಬರಲ್ಲ. ಇನ್ನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಶುಂಠಿ ಹಿಂಗನ್ನು ಕೂಡ ಮೊಸರನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ಇನ್ನೂ ಒಳ್ಳೆಯದು. ಇನ್ನು ದೇವಸ್ಥಾನಕ್ಕೆ ಆದ್ದರಿಂದ ಇವತ್ತು ಸ್ಯಾಟರ್ಡೆ, ನಾನು ಯಾವಾಗಲೂ ಶುಕ್ರವಾರ ತಲೆಗೆ ಸ್ನಾನ ಮಾಡೋದು, ಶನಿವಾರ ಮಾಡ್ತಿರ್ಲಿಲ್ಲ. ಬಟ್ ದೇವಸ್ಥಾನಕ್ಕೆ ಹೋಗ್ಬೇಕಲ್ವ ಅಂಥೇಳಿ ಸೊ ತಲೆಗೆ ಸ್ನಾನ ಮಾಡ್ಕೊಂಡು ರೆಡಿ ಆದೆ. ಇನ್ನೇನಾದ್ರೂ ದೇವಸ್ಥಾನಕ್ಕೆಲ್ಲ ಹೋಗಿ ಬೇಗ ಮುಗೀತು ದರ್ಶನ ಎಲ್ಲ ಆಯಿತು ಅಂದರೆ ಆಫೀಸ್ಗೆ ಹೋಗೋದು ಅಂಥೇಳಿ ಹಾಗೆ ರೆಡಿ ಆಗ್ತಾಯಿದ್ದೀನಿ. ಇನ್ನು ಸಿಂಪಲ್ ತಿಂಡಿ ಆಯಿತು, ಮನೇಲೂ ಕೂಡ ಸಿಂಪಲ್ ಪೂಜೆ ಆಯಿತು, ಇನ್ನು ರೆಡಿನೂ ಆಗಿದ್ದೀನಿ. ಇವತ್ತು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಬೇಕು. ಹಾಗೆ ಏನಾದ್ರೂ ಟೈಮ್ ಆಯಿತು ಅಂದರೆ ವೆಂಕಟರಮಣ ಟೆಂಪಲ್ಗೂ ಕೂಡ ಹೋಗಬೇಕು. ಯಾಕೆಂದರೆ ಲಾಸ್ಟ್ ಟೈಮು ವೈಕುಂಠ ಏಕಾದಶಿ ದಿನ ಒಳಗಡೆ ಹೋಗೋಕ್ಕಾಗಲಿಲ್ಲ ಅಂಥೇಳಿ. ಇನ್ನು ಹೂವು ಹಾರ ಮರ್ತೋಗ್ಬಾರ್ದು ಅಂತೇಳಿ ಫಸ್ಟೇ ತೆಗೆದಿಟ್ಕೊತಾ ಇದ್ದೀನಿ. ಇನ್ನು ಜರ್ಕಿನು ಹಾಗೆ ನಿಂತ್ಕೊಂಡ್ರೆ ಫುಲ್ ಬಿಸಿಲಿರುತ್ತೆ, ಬಟ್ ಗಾಳೀಲಿ ಗಾಡಿ ಓಡಿಸ್ತಾ ಇದ್ದರೆ ಚಳಿ ಅಂತ ಅನಿಸುತ್ತೆ. ಹಾಗಾಗಿ ಯಾವುದಕ್ಕೂ ಇರಲಿ ಅಂತೇಳಿ ಜರ್ಕಿನ್ನು ತೊಗೊಂಡು ಹಾಕ್ಕೊಂಡು ಫಸ್ಟು ಶನಿ ಮಹಾತ್ಮ ದೇವಸ್ಥಾನಕ್ಕೆ. ಇದು ಯೂಶ್ವಲಿ ನಾನು ಪ್ರತಿ ಸೋಮವಾರ ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬರ್ತೀನಿ. ಅದೇ ದೇವಸ್ಥಾನದ ಪಕ್ಕದಲ್ಲೇ ಇರುವಂಥದ್ದು ಶನಿ ಮಹಾತ್ಮ ದೇವಸ್ಥಾನ. ಇಲ್ಲಿ ನಾನು ಯಾವಾಗಲೂ ಸೋಮವಾರ ಬರ್ತಾಯಿದ್ದೆ ಈ ದೇವಸ್ಥಾನಕ್ಕೆ. ಇದೇ ಫಸ್ಟ್ ಟೈಮು ಶನಿವಾರ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರೋದು. ಇಷ್ಟು ವರ್ಷದಲ್ಲೇ ಯಾವತ್ತೂ ಶನಿವಾರ ಈ ದೇವಸ್ಥಾನಕ್ಕಂತೂ ನಾನು ಭೇಟಿ ಕೊಟ್ಟಿಲ್ಲ, ಇದೇ ಫಸ್ಟ್ ಟೈಮು. ಲಾಸ್ಟ್ ವೀಕಲ್ಲಿ ನಾನು ಎಳ್ಳುಬತ್ತಿ ಹಚ್ಚಿದ್ದು ಸಹ್ಯಾಜಿರಾವ್ ರೋಡಲ್ಲಿರುವಂತಹ ಒಂದು ಶನಿ ಮಹಾತ್ಮದ ದೇವಸ್ಥಾನದ ಹತ್ರ. ಈ ಸಲ ಸೊ ಇಲ್ಲೇ ಇದ್ದೀನಿ, ಹೇಗಿದ್ರು ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ವೆಂಕಟರಮಣ ಟೆಂಪಲ್ಗೂ ಹೋಗಬೇಕು. ಸೊ ಆಫೀಸ್ಗೆ ನೋಡೋಣ, ಇವೆರಡು ಬೇಗ ಮುಗಿದ್ರೆ ಹೋಗೋದು, ಇಲ್ಲಾಂದರೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇನ್ನೂ ಪೂಜೆ ಆಗಿಲ್ಲ. ಪೂಜೆಗೆಲ್ಲ ಏನೇನು ಬೇಕು ಸಿದ್ಧತೆಗಳೆಲ್ಲ ಮಾಡ್ಕೋತಾ ಇದ್ದಾರೆ. ಇನ್ನು ಇಲ್ಲೇ ಬಂದು ಎಳ್ಳುಬತ್ತಿ ಹಚ್ಚೋರು ಕೂಡ ಎಳ್ಳುಬತ್ತಿ ಹಚ್ಚಿ ಹೋಗ್ತಾ ಇದ್ದಾರೆ.
ಸೊ ನಾನು ಫಸ್ಟ್ ಟೈಮು ಈ ಒಂದು ಕರೆಕ್ಟಾಗಿ ಪೂಜೆ ಟೈಮಲ್ಲಿ ಬಂದಿರೋದು. ಪೂಜೆಗೆ ಅಲಂಕಾರಗಳು ಆಲ್ಮೋಸ್ಟ್ ಮಾಡಿದ್ದಾರೆ, ಇನ್ನೂ ಕೂಡ ಹೂಗಳೆಲ್ಲ ಬಂದಿದೆ. ಇನ್ನು ನಾನು ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡೆ. ನಾನು ಕೂಡ ಎಳ್ಬತ್ತಿ ಹಚ್ಚಬೇಕಿತ್ತು ಅಂತ ಹೇಳಿ ಎಳ್ಬತ್ತಿ ಹಚ್ಚಿ ಇನ್ನು ಅಲ್ಲಿಂದ ಹೊರಟೆ. ಇನ್ನು ವೆಂಕಟರಮಣ ಟೆಂಪಲ್ಲು ಇನ್ನು ಸ್ಯಾಟರ್ಡೇ ಆದ್ದರಿಂದ ಇಲ್ಲೂ ಫುಲ್ಲು ರಶ್ ಇದೆ. ಇನ್ನು ಮುಡಿ ಕೊಡೋರಂತೂ ಫುಲ್ಲು ರಶ್ ಇದ್ದಾರೆ ಇವತ್ತು. ತುಂಬಾ ಜಾಸ್ತಿ ಜನ ಇದ್ದಾರೆ. ಇಷ್ಟು ದಿನ ನೋಡೋದಕ್ಕಿಂತನೂ ಈ ಸಲ ಅಂತೂ ಮುಡಿ ಕೊಡೋದಕ್ಕೆ ಅಂತೇಳಿ ತುಂಬ ಜನ ಇದ್ದಾರೆ. ಅದು ಹೆಚ್ಚು ಮಕ್ಕಳಿಗೆ ಮುಡಿ ಕೊಡ್ತಾ ಇರೋದು. ಇದಕ್ಕೆ ಮುಡಿಗೆ ಅಂತೇಳಿ ಒಂದು ಸಪ್ರೇಟಾಗಿ ಪ್ಲೇಸ್ ಮಾಡಿದ್ದಾರೆ. ಇನ್ನು ಮುಡಿ ಆದಮೇಲೆ ಕೂಡ ಸ್ನಾನಕ್ಕೆ ಅಂತೇಳಿ ಹೊರಗಡೆನೇ ನಲ್ಲಿನೂ ಇದೆ. ಸೊ ಅಲ್ಲೇ ಸ್ನಾನ ಮಾಡಿಸೋರೆಲ್ಲ ಸ್ನಾನ ಮಾಡಿಸ್ಕೊಂಡು ಪೂಜೆಗೆ ಕರ್ಕೊಂಬರ್ತಾರೆ. ಸೊ ವೆಹಿಕಲ್ಸ್ ಎಲ್ಲ ಜಾಸ್ತಿ ಇದೆ, ಮೋಸ್ಟ್ಲಿ ತುಂಬ ರಶ್ ಇದೆ ಅನ್ಕೋತೀನಿ. ಸಾಮಾನ್ಯವಾಗಿ ಈ ಟೈಮಲ್ಲಿ ತುಂಬ ರಶ್ ಇರುತ್ತೆ, ಯಾಕೆಂದರೆ ವಿಶೇಷವಾದ ಪೂಜೆ ಪುರಸ್ಕಾರ ಇರುತ್ತೆ, ಜೊತೆಗೆ ವಿಶೇಷವಾದ ಪ್ರಸಾದ ಕೂಡ ಇರುತ್ತೆ. ಸ್ಪೆಷಲ್ ಖಾರ ಪೊಂಗಲ್ಲು ಪ್ರತಿ ಶನಿವಾರ ಇಲ್ಲಿ ಮಾಡ್ತಾರೆ. ಇನ್ನು ವಿಶೇಷ ಪೂಜೆಗಳು ಈ ವೈಕುಂಠ ಏಕಾದಶಿಲಿ ಉಪ್ಪಿಟ್ಟು ಸ್ಪೆಷಲ್ಲು, ಬೆಳಗಿಂದ ಸಂಜೆವರೆಗೂ ಕಲರ್ಫುಲ್ ಉಪ್ಪಿಟ್ಟುಗಳು ಕೊಡ್ತಾ ಇರ್ತಾರೆ. ಇನ್ನು ಅದನ್ನು ಬಿಟ್ಟು ಬೇರೆ ಬೇರೆ ವಾರದಲ್ಲಿ ಯಾವಾಗಲೂ ಪೊಂಗಲ್ಲು, ಕಟ್ಟಿಟ್ಟ ಬುತ್ತಿ. ನನಗೆ ನೆನಪಿರೋ ಹಾಗೆ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ, ಯಾಕೆಂದರೆ ನಾನು ಹುಟ್ಟಿ ಬೆಳೆದಿದ್ದು ಇಲ್ಲೇ. ಸೊ ಇದೇ ಮೇನ್ ರೋಡಲ್ಲಿ ಒಂದು ಬಾಟಾ ಶೋರೂಮ್ ಇದೆ, ಅದ್ರ ಪಕ್ಕದ ರೋಡಲ್ಲೇ ನಾನು ಹುಟ್ಟಿ ಬೆಳೆದಿದ್ದು. ಸೊ ಹಾಗಾಗಿ ಈ ದೇವಸ್ಥಾನಕ್ಕೆ ನಾನು ತುಂಬ ಚಿಕ್ಕ ವಯಸ್ಸಿಂದನೂ ಬರ್ತಾಯಿದ್ದೀನಿ. ಸೊ ಆವಾಗ ನನಗೆ ನೆನಪಿರೋ ಹಾಗೆ ಸ್ವೀಟ್ ಪೊಂಗಲ್ ಕೊಡ್ತಾಯಿದ್ರು. ಸ್ವೀಟ್ ಪೊಂಗಲ್ ಅಂದರೆ ಒಂದು ಉಂಡೆ ರೀತಿ ಮಾಡಿಕೊಡ್ತಾಯಿದ್ರು. ಈ ಥರ ಜೊನ್ನೆಲೆಲ್ಲ ನಾನು ಆವಾಗ ನೋಡ್ತಿರ್ಲಿಲ್ಲ. ಜೊನ್ನೆ ಅಂದರೆ ಅದು ಬೇರೆದು ಬಾಳೆ ಎಲೆ ಮಾಡಿರ್ತಾರಲ್ಲ ಜೊನ್ನೆ, ಆ ಥರ ಜೊನ್ನೆಗಳು ಕೊಡ್ತಾಯಿದ್ದು. ಮತ್ತು ಉಂಡೆ ಮಾಡಿ ಮಾಡಿ ಕೊಡ್ತಾಯಿದ್ರು. ಸೊ ನನಗೆ ಅದೊಂದು ಚೆನ್ನಾಗಿ ನೆನಪಿದೆ. ಇನ್ನು ಆವಾಗ ನೋಡಿದ ದೇವಸ್ಥಾನಕ್ಕೂ ಈಗಲೂ ಫುಲ್ ಕಲರ್ಫುಲ್ ಆಗಿದೆ, ತುಂಬ ಚೆನ್ನಾಗಿರೋ ಸುತ್ತ ಎಲ್ಲ ಕಟ್ಟಿದ್ದಾರೆ. ಸೊ ಮಧ್ಯದಲ್ಲಿ ನಾವು ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಆಗಿದ್ವಿ, ಮತ್ತೆ ಹೇಗೆ ನಾನು ಮದುವೆಗೆ ಇದೇ ಪ್ಲೇಸಿಗೆ ಬಂದಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ನೋಡೋದಾದರೆ ಇನ್ನು ಒಳಗಡೆ ಎಲ್ಲ ಪೂರ್ತಿ ರಶ್ ಇದ್ದಾರೆ. ಇನ್ನು ದೇವಸ್ಥಾನ ಒಳಗಡೆ ಗರ್ಭಗುಡಿಗಂತೂ ಒಳಗಡೆ ಹೋಗೋಕ್ಕಾಗಲ್ಲ, ಹಾಗಾಗಿ ದೇವರು ಹೊರಗಡೆಯಿಂದನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅಲ್ಲೇ ನಮಸ್ಕಾರ ಮಾಡಿಕೊಂಡು ಫಸ್ಟು ಪಕ್ಕದಲ್ಲಿರುವಂತಹ ನವಗ್ರಹ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನವಗ್ರಹ ದೇವಸ್ಥಾನಕ್ಕೆ ಬಂದೆ. ಇಲ್ಲೂ ಕೂಡ ಎಳ್ಬತ್ತಿ ಹಚ್ಚೋರು ಈಗ ನವಗ್ರಹ ದೇವಸ್ಥಾನದ ಕೂಡ ಎಳ್ಬತ್ತಿ ಹಚ್ತಾರೆ. ಕೆಲವರು ಅವರ ಜಾತಕದ ಮೇಲೆ ರಾಶಿಫಲದ ಮೇಲೆ ಹಚ್ಚೋರು ಹಚ್ತಾರೆ. ಮೊದಲುಗಿಂತ ಇಲ್ಲಿಗೆ ಬರುವಂತಹ ಜನಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ ಪ್ರತಿ ವಾರ. ಅದರಲ್ಲೂ ಈ ಸುತ್ತ ಪ್ಲೇಸಲ್ಲಿ ನೆಲೆಸಿದ್ದು ಹೊರಗಡೆ ಹೋಗಿರೋರು ಕೂಡ ಶನಿವಾರ ಹೊತ್ತು ಎಲ್ಲೇ ಇದ್ದರೂ ಕೂಡ ಇಲ್ಲಿಗೆ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಿನ್ಕೊಂಡು ಹೋಗ್ತಾರೆ. ತುಂಬ ಜನಕ್ಕೆ ಇಲ್ಲಿ ಮಾಡುವಂತಹ ಪೊಂಗಲ್ ಏನಿದೆ, ಖಾರ ಪೊಂಗಲ್ಲು ತುಂಬಾ ಇಷ್ಟವಾದ ಪ್ರಸಾದ ಅದು.
ದೇವಸ್ಥಾನದಲ್ಲಿ ಮಾಡುವಂಥ ಎಲ್ಲ ಪ್ರಸಾದಗಳು ತುಂಬಾ ಟೇಸ್ಟಿಯಾಗಿರುತ್ತೆ. ಅದೇ ಮೆಥಡಲ್ಲಿ ನಾವು ಮನೇಲೇ ಅಷ್ಟೇ ಚೆನ್ನಾಗಿ ಮಾಡಿದ್ರು ಕೂಡ ಅಷ್ಟು ರುಚಿ ಬರೋದಿಲ್ಲ. ಬಟ್ ದೇವಸ್ಥಾನದಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ನವಗ್ರಹ ಆದಮೇಲೆ ಇನ್ನು ಒಳಗಡೆ ಬಂದೆ. ಸೊ ತುಂಬ ರಶ್ ಇತ್ತು, ಹಾಗಾಗಿ ಗರ್ಭಗುಡಿ ಒಳಗೆ ಹೋಗೋಕ್ಕಾಗಲಿಲ್ಲ. ಇನ್ನು ಹೊರಗಡೆಯಿಂದನೇ ಒಂದು ರೌಂಡು ಸುತ್ತು ಪ್ರದಕ್ಷಿಣೆ ಹಾಕೋಣ ಅಂತೇಳಿ ಬಂದೆ. ಮೊದಲಿಗೆ ಆಂಜನೇಯ ಸ್ವಾಮಿ ಇದೆ, ಅದೆದುರುಗಡೆನೆ ಕೃಷ್ಣಂದು ದೇವರ ಗುಡಿ ಇದೆ. ಕೃಷ್ಣ ಅಂದರೆ ಬಾಲಕೃಷ್ಣ, ದೊಡ್ಡದಲ್ಲ. ಸೊ ಬಾಲಕೃಷ್ಣದು ತುಂಬ ಚೆನ್ನಾಗಿದೆ, ಅದಕ್ಕೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಅದು ಕೂಡ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಸೊ ಇನ್ನು ಮುಂದೆ ಬರೋಣ ಅಂತ ಬಂದೆ. ಇಲ್ಲಿ ಬಂದು ಫುಲ್ ಕ್ಯೂ ಇದೆ. ಕ್ಯೂ ಬಂದು ಪೂರ್ತಿ ಇದು ಪ್ರಸಾದಕ್ಕೆ ಅಂತಲೇ ಇರುವಂತಹ ಕ್ಯೂವು, ಫುಲ್ಲು ದೊಡ್ಡದಾಗಿದೆ ಕ್ಯೂವು. ಇನ್ನು ಮಧ್ಯಾಹ್ನ ಪ್ರಸಾದಕ್ಕಂತನೂ ಕೆಲವರು ತರಕಾರಿಗಳೆಲ್ಲ ಹೆಚ್ಚುತ್ತಾ ಇದ್ದಾರೆ, ಅದು ಕೂಡ ನೋಡ್ಬೋದು ನೋಡಿ. ಇನ್ನು ಇಲ್ಲಿ ಇದು ಬಂದು ಆಂಜನೇಯ ಟೆಂಪಲ್ಲು. ಇದು ತುಂಬ ಚಿಕ್ಕದು ದೇವರು. ಇನ್ನು ಅದೆದುರುಗಡೆನೆ ಶ್ರೀಕೃಷ್ಣ. ಇದು ತುಂಬಾ ಚೆನ್ನಾಗಿದೆ. ಅದರಲ್ಲೂ ಈ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಇಲ್ಲಿ ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅವಾಗಂತೂ ತುಂಬ ರಶ್ ಇರ್ತಾರೆ, ಬಟ್ ಅಲಂಕಾರ ಪೂಜೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಖುಷಿಯಾಗುತ್ತೆ ಆ ಟೈಮಲ್ಲಿ ಈ ದೇವಸ್ಥಾನಕ್ಕೆ ಬರೋದಕ್ಕೆ. ಇಲ್ಲಿ ಇವಾಗ ವೆಂಕಟರಮಣ ಇದೆ, ಆಂಜನೇಯ ಸ್ವಾಮಿ ಇದೆ, ನವಗ್ರಹ ಇದೆ, ಅದ್ರ ಜೊತೆಗೆ ಕೃಷ್ಣ ದೇವರು ಕೂಡ ಇದ್ದಾರೆ ನೋಡಿ. ಇಲ್ಲಿ ನೆಕ್ಸ್ಟ್ ಪ್ರಸಾದಕ್ಕೆ ಅಂತೇಳಿ ತರಕಾರಿ ಹೆಚ್ಚೋರೆಲ್ಲ ಹೆಚ್ಚ್ತಾ ಇದ್ದಾರೆ. ಟೊಮೆಟೊ ಹಣ್ಣು ಜಾಸ್ತಿ ಹೆಚ್ಚ್ತಾ ಇದ್ದಾರೆ. ಮಧ್ಯಾಹ್ನ ಟೈಮ್ I think ಇಲ್ಲಿ ಜಾಸ್ತಿ ಬಿಸಿಬೇಳೆಭಾತ್ ಮಾಡೋದು. ಇನ್ನೇನು ಮಾಡಿರೋದು ನಾನು ನೋಡಿಲ್ಲ ಅಷ್ಟಾಗಿ. ಇನ್ನು ಇಲ್ಲಿ ತುಂಬ ಖುಷಿ ಏನು ಅಂದರೆ, ಎಷ್ಟೇ ರಶ್ ಇದ್ದರೂ ಬೇಗ ಬೇಗ ಮೂವ್ ಆಗುತ್ತೆ, ತುಂಬ ಹೊತ್ತು ನಿಲ್ಲಿಸ್ಕೊಳ್ಳೋದಿಲ್ಲ, ಅದು ತುಂಬ ಖುಷಿ. ನೋಡಿ, ಬರೋರು ಬರ್ತಾನೇ ಇದ್ದಾರೆ. ಎಷ್ಟು ಉದ್ದ ಕ್ಯೂ ಇದ್ದರೂ ಕೂಡ ಆರಾಮಾಗಿ ನಾವು ಹೋಗ್ಬೋದು. ಇದು ದೇವಸ್ಥಾನ ಒಳಗಡೆಯಿಂದನೇ ಕ್ಯೂ. ಮೊದಲು ಇಲ್ಲೇ ಕೊಡ್ತಾಯಿದ್ರು ಆ್ಯಕ್ಚುಲಿ, ಈ ದೇವಸ್ಥಾನದ ಒಳಗಡೆನೇ ಪ್ರಸಾದ. ಇಲ್ಲಿ ಕೂತ್ಕೊಂಡು ತಿನ್ಕೊಂಡು ಹೊರಗಡೆ ಹೋಗ್ತಾಯಿದ್ರು. ಬಟ್ ಇವಾಗ ಈ ಕಡೆ ಕ್ಯೂ ಮಾಡಿದ್ದಾರೆ, ಇಲ್ಲಿಂದ ಹೋಗೋ ರೀತಿ ಮಾಡಿದ್ದಾರೆ. ಇಲ್ಲಿ ಎಷ್ಟೇ ರಶ್ ಇದ್ರೂ ಬೇಗ ಮೂವ್ ಆಗುತ್ತೆ. ಪ್ರಸಾದ ಕೊಡೋರು ಬೇಗ ಬೇಗ ಕೊಟ್ಟು ಕೊಟ್ಟು ಕಳಿಸ್ತಾರೆ, ಅದು ತುಂಬ ಖುಷಿ. ಮತ್ತು ಎಷ್ಟು ಜನ ಬಂದರೂ ಕೂಡ ಎಲ್ರಿಗೂ ಪ್ರಸಾದ ಸಿಗುತ್ತೆ. ಇನ್ನು ಇದು ಗರ್ಭಗುಡಿಯಿಂದ ಆಚೆ ಬರೋರಿಗೆ ಇರುವಂತಹ ಪ್ಲೇಸು. ಇಲ್ಲೂ ಅಷ್ಟೇ, ಎಷ್ಟೇ ಕ್ಯೂ ಇದ್ದರೂ ಬೇಗ ಆಗುತ್ತೆ. ಬಟ್ ನನಗೆ ಆಫೀಸಿಗೆ ಲೇಟ್ ಆಗ್ಬೋದೇನೋ ಅಂತೇಳಿ ನಾನು ಕ್ಯೂ ಅಲ್ಲಿ ನಿಂತ್ಕೊಳ್ಳಿಲ್ಲ. ಇನ್ನು ಅಲ್ಲಿಂದ ಹೊರಗಡೆ ಬಂದರೆ ಕುಂಕುಮ ತೊಗೊಳ್ಳೋರು ಇಲ್ಲಿ ಕುಂಕುಮ ತೊಗೋಬೋದು. ಜೊತೆಗೆ ಇಲ್ಲಿ ಚಿಕ್ಕ ಚಿಕ್ಕದು ಲಡ್ಡು ಕೂಡ ಸಿಗುತ್ತೆ. ಸೊ ಲಡ್ಡು ಇಷ್ಟಪಡೋರು ಕೂಡ ಲಡ್ಡುನ ತೊಗೊಂಡು ಹೋಗ್ಬೋದು. ಇನ್ನು ಕೆಲವೊಂದು ಪೂಜಾ ಸಾಮಗ್ರಿಗಳು, ರಂಗೋಲಿ ಪುಡಿ ಇರ್ಬೋದು, ಆ ಥರ ಐಟಮ್ಸ್ಗಳು ಕೂಡ ಇಲ್ಲಿ ಚೆನ್ನಾಗಿ ಸಿಗುತ್ತೆ. ಇನ್ನು ನೋಡಿ, ಪ್ರಸಾದ ಸಿಕ್ತು, ಪೊಂಗಲ್ಲು ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಖಾರ ಪೊಂಗಲ್ಲು ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಇನ್ನು ನೋಡಿ ಹೊರಗಡೆ ಜನ ಬರೋರು ಇನ್ನೂ ಬರ್ತಾನೆ ಇದ್ದಾರೆ. ಸೊ ಪ್ರಸಾದನ ಇಲ್ಲೇ ಕೂತ್ಕೊಂಡು ತಿನ್ನೋರು ಕೂಡ ಕೂತ್ಕೊಂಡು ತಿಂತಾ ಇದ್ದಾರೆ. ಸೊ ನಾನು ಇಲ್ಲೇ ಕೂತ್ಕೊಂಡು ತಿನ್ನೋಣ ಅಂತೇಳಿ ಇಲ್ಲೇ ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡೆ. ಪ್ಲೇಸ್ ಎಲ್ಲ ಚೆನ್ನಾಗಿದೆ. ಮೊದಲಾದರೆ ಇಲ್ಲಿ ಮೇಲ್ಗಡೆ ಎಲ್ಲ ಫುಲ್ ತಾರ್ಪಲ್ ರೀತಿ ಹಾಕಿದ್ರು, ಏನೋ ತೆಗೆದು ಬಿಟ್ಟಿದ್ದಾರೆ. ನೋಡಿ ದೇವಸ್ಥಾನದಲ್ಲಿ ಎಲ್ಲ ಆಲ್ಮೋಸ್ಟು ಗೊತ್ತಿರೋರು ಯಾರು ಮಿಸ್ ಮಾಡೋದೇ ಇಲ್ಲ ಶನಿವಾರ ಈ ಒಂದು ಪ್ರಸಾದನ. ಪೂಜೆ ಅನ್ನೋದಕ್ಕಿಂತ ಪ್ರಸಾದಕ್ಕೆ ಎಷ್ಟೊಂದು ಜನ ಬರೋರು ಕೂಡ ಇದ್ದಾರೆ. ನೋಡಿ ಎಷ್ಟು ಬಿಸಿಲಿದೆ. ಆ ಬಿಸಿಲಲ್ಲಿ ಬಿಸಿ ಬಿಸಿ ಖಾರ ಪೊಂಗಲ್ ತಿಂತಾಯಿದ್ದೀನಿ. ಬ್ಯಾಗಲ್ಲಿ ಸ್ಪೂನ್ ಇತ್ತು, ಅದರಲ್ಲೇ ತಿನ್ನೋಣ ಅಂತೇಳಿ ತಿಂತಾಯಿದ್ದೀನಿ. ಇನ್ನು ಎರಡೂ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಲೇಟಾಗಿತ್ತು. ಇವತ್ತು ಸ್ಯಾಟರ್ಡೇ ಬೇರೆ ಹೌದು, ನಮಗಿದ್ದಿದ್ದು ಹಾಫ್ ಡೇನೇ. ಇನ್ನು ಜಸ್ಟ್ 2 ಅವರ್ಸ್ಗೆ ಇನ್ನು ಹೋಗೇ ಬರೋದು ಬೇಡ ಅಂತೇಳಿ ಮನೆಗೆ ಬಂದೆ. ಇನ್ನು ತಲೆ ಕೂದಲು ಪೂರ್ತಿ ನಾನು ತಲೆ ಸ್ನಾನ ಮಾಡೋದ್ರಿಂದ ಕೂದಲು ಇನ್ನೂ ಒಣಗಿರಲಿಲ್ಲ, ಹಾಗಾಗಿ ಫುಲ್ಲು ಕೂದಲನ್ನ ಫಸ್ಟು ಹಾರ್ಸೋಣ ಅಂತೇಳಿ ಕೂದಲನ್ನೆಲ್ಲ ಬಿಚ್ಚಿದೆ. ಇನ್ನು ನಾನು ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಷ್ಟರಲ್ಲಿ ನಮ್ಮತ್ತೆ ಆಲ್ರೆಡಿ ಬಸ್ಸಾರಿಗೆ ಎಲ್ಲ ರೆಡಿ ಮಾಡಿದ್ದಾರೆ. ಪಲ್ಯ ಆಲ್ಮೋಸ್ಟ್ ಫುಲ್ ರೆಡಿಯಾಗಿದೆ. ಅದ್ರ ಜೊತೆಗೆ ಬಿಸಿ ಬಿಸಿ ಬಸ್ಸಾರು ಕೂಡ ರೆಡಿ ಇದೆ. ಇನ್ನು ಅನ್ನಕ್ಕೂ ಕೂಡ ಅಕ್ಕಿ ತೊಳೆದಿಟ್ಟಿದ್ದಾರೆ. ನಮ್ಮಲ್ಲಿ ಯಾವಾಗಲೂ ಈ ಥರ ತಪ್ಪಲೆಲೇ ಅನ್ನ ಮಾಡುವಂಥದ್ದು. ಸೊ ನಾನು ನನ್ನ ಮಗಳಿದ್ರೆ ಕುಕ್ಕರಲ್ಲಿ ಮಾಡ್ತೀವಿ, ಬಟ್ ಇವ್ರಿಗೆ ಇವರು ಹಳೆ ಕಾಲದವರಾದ್ರಿಂದ ಇವ್ರಿಗೆ ಯಾವಾಗಲೂ ಈ ಥರ ತಪ್ಪಲೆಲಿ ಅನ್ನ ಮಾಡಿದ್ರೇ ಇಷ್ಟ ಆಗೋದು. ಕುಕ್ಕರನ್ನು ಇವರು ಸಾಮಾನ್ಯ ಇಷ್ಟನೇ ಪಡೋಲ್ಲ, ತಿನ್ನೋದೆಲ್ಲ ಅಂತೆಲ್ಲ ಎಮರ್ಜೆನ್ಸಿ ತಿಂತಾರೆ, ಬಟ್ ಇಷ್ಟಪಡೋದಿಲ್ಲ. ಇನ್ನು ನಾನು ದೇವಸ್ಥಾನದಿಂದ ಬರಬೇಕಾದ್ರೇ ಖರ್ಜೂರ ನೋಡಿದೆ. ತುಂಬ ದಿನ ಆಗಿತ್ತು ಈ ಖರ್ಜೂರ ತೊಗೊಂಡು. ಸೊ ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಟೇಸ್ಟ್ ಮಾಡೋಣ ಅಂತೇಳಿ ತೊಗೊಂಡೆ. ಬಟ್ ಇಲ್ಲ, ನನಗೆ ಇಷ್ಟ ಆಯಿತು, ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಆ್ಯಕ್ಚುಲಿ ತಿಂದರೆ ತುಂಬ ಹೆಲ್ತಿ ಫುಡ್ಡು, ತುಂಬ ಒಳ್ಳೆಯದು. ಇನ್ನು ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಕೋಸು, ಬೀನಿಸು, ಜೊತೆಗೆ ಹೆಸ್ರು ಕಾಳು, ಬೇಳೆ ಇಷ್ಟನ್ನು ಹಾಕಿ ಪಲ್ಯ ಮಾಡಿರುವಂಥದ್ದು. ಬಿಸಿ ಬಿಸಿ ಊಟ, ಫಸ್ಟ್ ಕ್ಲಾಸ್ ಊಟ ಆಯಿತು. ಇನ್ನೇನು ಊಟ ಆದಮೇಲೆ ಒಂದು ನಿದ್ದೆ ಮಾಡೋಣ ಅಂತೇಳಿ ಆರಾಮಾಗಿ ಮಲ್ಕೊಂಡಿದ್ದೆ. ಇನ್ನು ನನ್ನ ಮಗಳು ಇನ್ನು ತಲೆನೋವು ಅಂತ ಹೇಳಿದ್ಲು ಅಂತೇಳಿ ಟ್ಯಾಬ್ಲೆಟ್ ತೊಗೊಳ್ಳೋಣ ಅಂತೇಳಿ ಮೆಡಿಕಲ್ ಸ್ಟೋರಿಗೆ ಬಂದೆ. ಇದು ತುಂಬಾ ಹಳೆ ಮೆಡಿಕಲ್ ಸ್ಟೋರು, ತುಂಬ ವರ್ಷದಿಂದ ಇದೆ. ಇಲ್ಲಿ ಸಾಮಾನ್ಯವಾಗಿ ಎಲ್ಲ ರೀತಿಯ ಟ್ಯಾಬ್ಲೆಟ್ಸ್ಗಳು ಸಿಗುತ್ತೆ. ತುಂಬ ಕಡೆ ಕೆಲವೊಂದು ಟ್ಯಾಬ್ಲೆಟ್ಗಳು ಸಿಗೋಲ್ಲ, ಬಟ್ ಇದರಲ್ಲಿ ತುಂಬ ವೆರೈಟೀಸ್ ಟ್ಯಾಬ್ಲೆಟ್ಗಳು ಸಿಗುತ್ತೆ. ಅದು ತುಂಬ ಖುಷಿ ವಿಷಯ. ಜೊತೆಗೆ ಪರಿಚಯ ಆದ್ದರಿಂದ ಸೊ ಏನಾದ್ರು ತುಂಬ ತುಂಬ ಪ್ರಾಬ್ಲಮ್ ಏನಲ್ಲ, ಈ ಥರ ಸಣ್ಣ ಪುಟ್ಟದೇನಾದ್ರು ಇದೆ ಅಂತ ಬಂದು ಹೇಳಿದ್ರೆ ಇವರು ಕರೆಕ್ಟಾಗಿ ಒಂದು ಮೆಡಿಷನ್ ಕೊಡ್ತಾರೆ. ಅದು ತುಂಬ ಖುಷಿ. ಜೊತೆಗೆ ಇದುವರೆಗೂ ಏನೋ ನಾವು ಟ್ಯಾಬ್ಲೆಟೆಲ್ಲ ಇಲ್ಲಿ ತೊಗೋತೀವಿ, ಎಲ್ಲ ಚೆನ್ನಾಗಿರುತ್ತೆ, ಯಾವುದು ಮಿಸ್ ಆಗಿರಲ್ಲ. ಕೆಲವೊಂದು ಸಲ ತುಂಬ ಕಾಸ್ಟ್ಲಿ ಟ್ಯಾಬ್ಲೆಟ್ ಕೊಡ್ತಾರೆ, ಸೊ ಅದು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಕೆಲವೊಂದು ಸಿಂಪಲಾಗಿರೋ ಟ್ಯಾಬ್ಲೆಟೇ ಹೇಳ್ತಾರೆ, ಹೀಗೆಲ್ಲ ಹಿಂಗೆ ಮಾಡಿ ಅಂತೇಳಿ. ಅದು ತುಂಬ ಖುಷಿ ವಿಷಯ. ಇನ್ನು ನನಗೆ ಬೇಕಾಗಿರೋ ಟ್ಯಾಬ್ಲೆಟ್ಸ್ ಎಲ್ಲ ಸಿಕ್ತು. ಇನ್ನು ತೊಗೊಂಡು ನಾನು ಎಗೇನ್ ನಮ್ಮ ಮನೆಗೆ ಬಂದೆ. ಇನ್ನು ಈವ್ನಿಂಗ್ ಆದ್ದರಿಂದ ಸೊ ಜಸ್ಟ್ ಮೇಲ್ಗಡೆ ನಾನು ಇದು ಬಟ್ಟೆ ಎಲ್ಲ ಒಣಗಾಕಿದ್ದೆ, ತರೋಣ ಅಂತೇಳಿ ಮೇಲೋದೆ. ಚಂದ್ರ ಪ್ಲಸ್ ಚಂದ್ರ ಪಕ್ಕ ಒಂದು ನಕ್ಷತ್ರ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದು ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡೆ.
ಇಷ್ಟು ಸಂಜೆ ಆದರೂ ಇವತ್ತಂತೂ ಸೆಕೆ ತುಂಬ ಕಾವಿತ್ತು, ತುಂಬ ಸೆಕೆ ಅನ್ನಿಸ್ತಾ ಇತ್ತು. ಇನ್ನು ಬಟ್ಟೆ ಎಲ್ಲ ತೊಗೊಂಡು ಕೆಳಗೆ ಬಂದೆ. ಇನ್ನು ನಮ್ಮ ಮನೆಯವರು ಡ್ರೈ ಗೋಬಿ ತಂದಿದ್ದರು. ಇದು ಅಮೃತ್ ಗೋಬಿಯಿಂದ ತಂದಿರೋದಂತೆ. ನನಗೇನೋ ಇಷ್ಟ ಆಗಲಿಲ್ಲ, ಚೆನ್ನಾಗಿರಲಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿಯಾಗಿತ್ತು. ನನಗೇನು ಏನೂ ಇಷ್ಟ ಆಗಲಿಲ್ಲ. ಇನ್ನು ಇವತ್ತು ಸ್ಯಾಟರ್ಡೇ ಆದ್ದರಿಂದ ಇವತ್ತಿಂದ ಕೆಲವೊಂದು TV ಪ್ರೋಗ್ರಾಮ್ಗಳು ಹೊಸ್ದಾಗಿ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ನೋಡೋಣ ಅಂತೇಳಿ ಕೂತ್ಕೊಂಡೆ. ಯಾಕಂದರೆ ಇನ್ನು ಮಧ್ಯಾಹ್ನನೇ ಸಾಂಬಾರು ರೆಡಿ ಇತ್ತು, ಇನ್ನು ಅನ್ನ ಒಂದೇ ಅಲ್ವಾ, ಸೊ ಹಾಗಾಗಿ ಬೇಗ ಮಾಡ್ಕೋಬೋದು ಅಂತೇಳಿ TV ನೋಡೋಣ ಅಂತೇಳಿ ಕೂತ್ಕೊಂಡೆ. ಬಟ್ ಅಂದರೂ ಒಳಗಡೆ ಫ್ಯಾನ್ ಇದ್ದರೂ ಕೂಡ ಸೆಕೆ ಆಗ್ತಾಯಿತ್ತು. ಇನ್ನು TV ನೋಡ್ತಾ ನೋಡ್ತಾನೆ ಹಾಗೆ ಊಟ ಮಾಡ್ಕೊಳ್ಳೋಣ ಅಂತೇಳಿ ಅನ್ನಕ್ಕಿಟ್ಟು ಅನ್ನನೂ ರೆಡಿ ಆಯಿತು. ಇನ್ನು ಪಲ್ಯ ಇತ್ತು, ಅದೇ ಪಲ್ಯಕ್ಕೆ ಬಿಸಿ ಬಿಸಿ ಅನ್ನ, ಬಸ್ಸಾರು ಪ್ಲಸ್ ಪಲ್ಯ. ಇವತ್ತು ಸ್ಯಾಟರ್ಡೆ, ಇನ್ನು ನಾಳೆ ಸಂಡೇ ಆದ್ದರಿಂದ ಸ್ವಲ್ಪ ಲೇಟಾಗಿ ಹೇಳ್ಬೋದು. ಹಾಗಾಗಿ ಟಿವಿಲಿ ಏನೇನು ಪ್ರೋಗ್ರಾಮ್ಸ್ ಇದೆ ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಮಲ್ಕೊಳ್ಳೋಣ ಅಂತೇಳಿ, ಸೊ TV ನೋಡಿಕೊಂಡೆ ಊಟ ಮಾಡ್ಕೊಳ್ಳೋಣ ಬೇಗ ಅಂತೇಳಿ. ಸೊ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇನ್ನು ಬಿಸಿ ಬಿಸಿ ಅನ್ನ, ಬಸ್ಸಾರು, ಅದ್ರ ಜೊತೆಗೆ ಕೋಸು ಪಲ್ಯ.